ನೋಡಿದೀಯ ಸುಧಾ, ದೇವರು ಕಣ್ಣು ಬಿಟ್ಟರೆ ಬಾಳು ಹೇಗೆಲ್ಲ ಬದಲಾಗುತ್ತದೆ ಎಂದು. ನಾನು ನೀನು ಎಲ್ಲೋ ಇದ್ದೆವು, ಸಂದರ್ಭ ನಮ್ಮಿಬ್ಬರನ್ನೂ ಕೂಡಿಸಿತು. ನನಗೂ ಕೂಡ ಪೊಲೀಸ್ ನೌಕರಿಯೂ ಸಿಕ್ಕಿತು. ಅಣ್ಣ ಅತ್ತಿಗೆಯರ ಒಪ್ಪಿಗೆಯಂತೆ ಮದುವೆಯೂ ನಡೆದೇ ಹೋಯಿತು.
ನಿಜ ಭರತ್, ಹಣೆಯಕ್ಕಿ ಕೂಡಿದರೆ ಹಡದವರು ಬೇಕಿಲ್ಲ ಅನ್ನುವಂತೆ ನಮ್ಮಿಬ್ಬರ ಮನಗಳು ಒಂದಾದವು, ಸಪ್ತಪದಿ ತುಳಿದೆವು. ಭರತ್, ನಾವೀಗ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೇವೆ. ಒಂದು ಸುಂದರವಾದ ಮನೆ ಮಾಡಿಕೊಂಡು ಮುದ್ದಾದೊಂದೆರಡು ಮಕ್ಕಳನ್ನು ಮಾಡಿಕೊಂಡ್ರೆ ಅರ್ಧ ಭಾರ ಕಡಿಮೆ ಆದಂತೆ.
ಸುಧಾ, ನನ್ನ ಅಣ್ಣ ಅತ್ತಿಗೆ ಇರುವ ಮನೆಯೇ ನನಗೆ ದೇವಾಲಯ, ನನಗದೇ ಸ್ವರ್ಗ. ಆದರೆ ನಾವಿಬ್ಬರು ಸೇರಿಕೊಂಡು ಒಂದೆರಡು ಮಕ್ಕಳನ್ನು ಎತ್ತರೆ ಮಕ್ಕಳಿಲ್ಲದೆ ಕೊರಗುತ್ತಿರುವ ನನ್ನ ಅಣ್ಣ ಅತ್ತಿಗೆಯವರಿಗೆ ತುಂಬಾ ಸಂತೋಷವಾಗುತ್ತದೆ. ನನ್ನ ಮನೆ ನಂದನವನವಾಗುತ್ತದೆ ಸುಧಾ, ನಂದನವನೇ ಹೋಗುತ್ತದೆ.
ಖಂಡಿತ ಭರತ್, ನೀವು ನಿಮ್ಮಣ್ಣ ಅತ್ತಿಗೆಯರ ಕೈಯಲ್ಲೇ ಬೆಳೆದಿದ್ದೀರಿ. ನನ್ನ ಮಕ್ಕಳು ಕೂಡ ಅವರ ಕೈಯಲ್ಲೇ ಬೆಳಿಬೇಕು. ಅವರ ಗುಣಗಳೇ ಅವ್ರಿಗೂ ಬರ್ಬೇಕನ್ನೋದೇ ನನ್ನ ಆಸೆ.
ಧನ್ಯನಾದೆ ಸುಧಾ, ನಿನ್ನಾಸೆ ಮತ್ತು ಭಾವನೆ ಕಂಡು ನನ್ನ ಮನ ನಲಿಯಿತು. ಹಾ, ಪತಿಗೆ ತಕ್ಕ ಸತಿ ಅಂದರೆ ನೀನೇ.
ಛೇ ಛೇ,
ನಿನ್ನನ್ನು ಕೈ ಹಿಡಿದ ನಾನೇ ಭಾಗ್ಯಶಾಲಿ.
ಅಯ್ಯೋ ಹಾಗ್ಯಾಕೆ ಹೇಳ್ತೀರಾ? ಇದರಲ್ಲಿ ನನ್ನದೇನಿದೆ? ನನಗೆ ದಿಕ್ಕಿಲ್ಲದ ನನಗೆ ಕೈ ಹಿಡಿದು ನನ್ನ ಬಾಳಿಗೆ ಭಾಗ್ಯ ನೀಡಿದ್ರಿ. ನೀವು ಸರ್ಕಾರಿ ಹುದ್ದೆಯಲ್ಲಿದ್ರೂ ಕೂಡ ಸ್ವಲ್ಪನೂ ಅಹಂಕಾರ ಇಲ್ಲ, ಸ್ವಾರ್ಥ ಇಲ್ಲ. ನಿಮ್ಮ ಮಾರ್ಗದಲ್ಲಿಯೇ ನಾನು ನಡೆದು ನಿಮ್ಮ ಸಹಧರ್ಮಿಣಿಯಾಗಿ ಬಾಳ್ತೀನಿ ಸತ್ಯಧರ್ಮದಿಂದ.
ಸು ಸುಧಾ, ಎತ್ತವರನ್ನು ಕಳೆದುಕೊಂಡ ನಮ್ಮನ್ನು ಮುತ್ತಿನಂತೆ ಕೈ ತುತ್ತಿಟ್ಟು ಸಾಕಿದ್ದಾರೆ ನನ್ನ ಅಣ್ಣ ಅತ್ತಿಗೆಯವರು. ನನ್ನ ಬಾಳಿನ ಬಳ್ಳಿಯನ್ನು ಅವರು ಬೆವರು ಹರಿಸಿ ಬೆಳೆಸಿದ್ದಾರೆ. ಅವರ ಕಣ್ಣಲ್ಲಿ ಹನಿ ನೀರು ಬರದ ಹಾಗೆ ನೋಡಿಕೊಂಡರೆ ಸಾಕು, ಅದೇ ನಾವು ಅವರಿಗೆ ನೀಡುವ ಪವಿತ್ರವಾದ ಕಾಣಿಕೆ.
ಭರತ್, ಕೊಟ್ಟ ಮಾತಿಗೆ ನಾನು ತಪ್ಪಿ ನಡೆಯೋದಿಲ್ಲ ಭರತ್. ನನ್ನ ಹಣೆ, ನನ್ನ ಹೆತ್ತವರ ಹಣೆ, ನಿಮ್ಮ ಹಣೆಗೂ ಮಾಡಿ ಹೇಳ್ತಾ ಇದ್ದೀನಿ ನೋಡಿ. ಸುಂದರವಾದ ಮನೆಯನ್ನ ನಾನು ಒಡಿಲಾರೆ, ಚಾಡಿ ಮಾತು ಹೇಳಲಾರೆ. ಇದಕ್ಕೆ ನಿಮ್ಮ ಪವಿತ್ರ ಪಾದಗಳೇ ಸಾಕ್ಷಿ.
ಒಳ್ಳೆಯ ಹೆಂಡತಿ ಒಳ್ಳೆಯ ಮಕ್ಕಳನ್ನು ಪಡಿಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಮಾಡಿರಬೇಕಂತೆ. ನಿಜಕ್ಕೂ ನಾನು ಪುಣ್ಯವಂತನೇ. ಕತ್ತಲು ತುಂಬಿದ ನನ್ನ ಬಾಳಿಗೆ ನೀನು ಬೆಳಕಾಗಿ ಬಂದೆ. ನೀನೇ ನನ್ನ ಪ್ರಾಣವಲ್ಲವೇ ಪ್ರಿಯತಮೆ.
ಇದೇನ್ ಭರತ್, ಎಷ್ಟು ಹೊಗಳ್ತಾ ಇದ್ದೀರಲ್ಲ ನನ್ನನ್ನ. ನಾನು ತುಂಬಾ ನಾಚಿಕೆ ಆಗ್ತಾ ಇದೆ ಭರತ್. ಆ ನಿಮ್ಮ ಕಣ್ಣೋಟ ನನ್ನನ್ನ ಕೊಲ್ತಾ ಇದೆ. ಈ ನನ್ನ ಬಾಹು ಬಂಧನಗಳು ನಿಮ್ಮನ್ನ ಬಿಗಿದಪ್ಪಲು ಹಾತೊರಿತಾ ಇದೆ.
ತಡವೇಕೆ ರಾಣಿ, ಈ ತೋಳೆ ನಿನ್ನ ಸಿಂಹಾಸನ, ಈ ದೇಹವೇ ನಿನ್ನ ಸಾಮ್ರಾಜ್ಯ. ನಾನು ನಿನ್ನ ಪ್ರೀತಿಯ ಆರಾಧಕ ಸೇವಕ.
ಆಹಾ, ನೀವು ನನ್ನ ಸೇವಕನಲ್ಲ, ನನ್ನ ಬಾಳಿನ ಕಥಾನಾಯಕ.
ನಿಮ್ಮನ್ನು ಮುದ್ದಿಸಲು ನನಗೆ ಅನುಮತಿ ಕೊಡಿ.
ನಾನೇ ನೀವು ನಿನ್ನವನಾಗಿರುವಾಗ ಅನುಮತಿ ಏಕೆ ಗೆಳತಿ? ಬಾ, ಈ ನನ್ನ ದೇಹದಲ್ಲಿ ಒಂದಾಗು. ಹೂ ಚೆಲ್ಲಿದ ಹಾದಿಯಲ್ಲಿ ನಡೆದೇ ಹೋಗಲಿ ನಮ್ಮ ಪ್ರೇಮಗಂಗೆ. ಹಾ ಗಿಳಿ ಕೋಗಿಲೆಗಳು ನಮ್ಮ ನೃತ್ಯವನ್ನು ಕಂಡು ನಾಚಿಕೊಳ್ಳಲಿ.
ಹರಿಯಲಿ ಪ್ರೇಮ ಗಂಗೆ, ಸವಿಯೋಣ ಸವಿಯನ್ನ ಸಿಹಿಜೇನಿನಂತೆ. ಈ ಕಾಡಿನಲ್ಲಿ ರತಿ ಮನ್ಮಥರ ಗೀತೆ ಸಾಗಿ ಬರಲಿ.
ಗೋಪುರ ಚಂದ್ರಿಕೆ ಬಾನಲ್ಲ ಸನಿಹಕ್ಕೆ, ಗೋಪುರ ಚಂದ್ರಿಕೆ ಬಾನಲ್ಲ ಸನಿಹಕ್ಕೆ, ಶ್ರೀರಾಮನ ಜಾನಕಿ ನಾವು ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ನಾವು ಕೊಡುವೆ ಸಿಹಿ ಕಾಣಿಕೆ.
ಓ ಈ ನಮ್ಮ ಜೀವವೇ ಪ್ರೀತಿಯ ಗಾಯನ, ಈ ನಮ್ಮ ಜೀವವೇ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ. ಓ ಪೂರ್ಣ ಚಂದ್ರಿಕೆ ಬಾನನ ಸನಿಹಕ್ಕೆ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂತ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂತ ಸುಂದರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರತ ಮಧುರ, ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ.
ಹಾ ಸುಧಾ, ನಾನೊಂದಷ್ಟು ದಿನ ಪೊಲೀಸ್ ಟ್ರೈನಿಂಗ್ ಆಗಿ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಅಲ್ಲಿಯವರೆಗೆ ನನ್ನ ಅಣ್ಣ ಅತ್ತಿಗೆಯರನ್ನು ಚೆನ್ನಾಗಿ ನೋಡಿಕೋ.
ಇದೇನ್ರಿ ಇದು, ಮದುವೆಯಾಗಿ ಒಂದು ತಿಂಗಳು ಕೂಡ ಗತಿಸಿಲ್ಲ, ಆಗಲೇ ಒಂಟಿಯಾಗಿ ಬಿಟ್ಟು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ. ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ನಾನು ಬದುಕೋದಿಲ್ಲ ರೀ.
ನಿನ್ನ ಮನಸ್ಸಿನ ನೋವು ನನಗೆ ಚೆನ್ನಾಗಿ ಗೊತ್ತು ಸುಧಾ. ಆದರೇನು ಮಾಡುವುದು, ಈ ಟ್ರೈನಿಂಗ್ಗೆ ಹೋಗದಿದ್ದರೆ ನನ್ನ ಕೆಲಸದ ಗತಿ. ದಯವಿಟ್ಟು ಗಟ್ಟಿ ಮನಸ್ಸು ಮಾಡಿಕೊಂಡು ನನ್ನನ್ನು ಕಳಿಸಿಕೊಡು ಸುಧಾ.
ನೋಡಿ, ನಾನು ನಿಮ್ಮ ಜೊತೆ ಬೆಂಗಳೂರಿಗೆ ಬಂದ್ಬಿಡ್ತೀನಿ. ಅಲ್ಲೇ ಒಂದು ಬಾಡಿಗೆ ಮನೆ ಮಾಡ್ಕೊಳ್ಳೋಣ. ಅಂದಮೇಲೆ ನನಗೂ ಚಿಂತೆ ಇರಲ್ಲ, ನಿಮಗೂ ತೊಂದರೆ ಇರಲ್ಲ.
ಸುಧಾ, ನನ್ನ ಮಾತನ್ನು ದಯವಿಟ್ಟು ಕೇಳು. ಮದುವೆಯಾಗಿ ಒಂದೇ ತಿಂಗಳಲ್ಲಿ ಮನೆ ಬಿಟ್ಟು ಹೋದರೆ ಜನ ಏನಂದಾರು? ನನ್ನ ಅಣ್ಣ ಅತ್ತಿಗೆಯವರು ಏನು ತಿಳಿದುಕೊಂಡಾರು? ಲಕ್ಷ್ಮಣನ ಮದುವೆಯಾಗುವವರೆಗೂ ನಾವು ಇಲ್ಲೇ ಇರೋಣ, ಆ ನಂತರ ಯೋಚಿಸೋಣ, ಆಯ್ತೆ?
ಆಗ್ಲಿ ರೀ, ನಿಮ್ಮ ಮನಸ್ಸಿಗೆ ನೋಡು ನೋವು ನೀಡುವಂಥ ಕಾರ್ಯ ನಾನೇನು ಮಾಡ್ಲಾರಿ. ನೋಡಿ, ನೀವು ಬರೋವರೆಗೂ ಶಬರಿಯಾಗಿ ಕಾಯ್ತಾ ಇರ್ತೀನಿ. ಟ್ರೈನಿಂಗ್ ಮುಗಿಸಿ ಬೇಗ ಬನ್ನಿ. ಅದೆಷ್ಟೇ ಕಷ್ಟಗಳು ಬಂದರೂ ಅದನ್ನೆಲ್ಲ ತಾಳ್ಮೆಯಿಂದ ಸಹಿಸಿಕೊಳ್ತೀನಿ, ಆಯ್ತಾ?
Very good Sudha, very good. ಹೆಂಡತಿ ಅಂದರೆ ನೀನು ಕಣೆ. ನನ್ನ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಹಾ, ನಿನಗೆ ಏನು ಬೇಕು ಹೇಳು, ಬೆಂಗಳೂರಿಂದ ಬರುವಾಗ ತಪ್ಪದೇ ತರುತ್ತೇನೆ.
ನನಗೇನು ಬೇಡ ರೀ, ನಮಗೆ ನಿಮ್ಮನ್ನು ಬಿಟ್ಟರೆ ಏನು ಬೇಕಾಗಿಲ್ಲ. ಈ ನಿಮ್ಮ ಪ್ರೀತಿಯೇ ನನಗೆ ಸರ್ವಸ್ವ. ನೋಡಿ, ಆದಷ್ಟು ಬೇಗ ಟ್ರೈನಿಂಗ್ ಮುಗಿಸಿ ಬೇಗ ಬಂದ್ಬಿಡಿ. ಟೈಮ್ ಸಿಕ್ಕರೆ ಫೋನ್ ಮಾಡ್ತಾ ಇರಿ. ಹೊತ್ತಿಗೆ ಸರಿಯಾಗಿ ಊಟ ಮಾಡಿ, ವಿಶ್ರಾಂತಿ ಮಾಡಿ, ನನ್ನ ಬಗ್ಗೆ ಚಿಂತೆ ಮಾಡಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ.
ಆಗಲಿ ಚಿನ್ನ, ಬಾ ಹೋಗೋಣ, ಒತ್ತಾಯಿತು. ಅಣ್ಣ ಅತ್ತಿಗೆ ಅವರಿಗೆ ಹೇಳಿ ಸಿದ್ಧತೆ ಮಾಡಿಕೊಂಡು ರಾತ್ರಿ ಹತ್ತು ಗಂಟೆಗೆ ಟ್ರೈನ್ ಇದೆ, ನಾನು ಹೊರಡಬೇಕು.
ಆಯ್ತು, ತಡಿ.
ಎಲ್ಲಿಗೆ ಗೆಳೆಯ, ಬಹಳ ಅವಸರದಲ್ಲಿದ್ದೀಯಾ? ಮತ್ತೇನಾದರೂ ಹನುಮನ್ಗ?
ಬಾ ಶಶಿ, ಹಾಗೇನೂ ಇಲ್ಲ, ಒಂದಷ್ಟು ದಿನ ಪೊಲೀಸ್ ಟ್ರೈನಿಂಗ್ ಆಗಿ ಬೆಂಗಳೂರಿಗೆ ಹೋಗಬೇಕಾಗಿದೆ, ಅದಕ್ಕಾಗಿ ಮಾತನಾಡುತ್ತಿದ್ದೆ. ಅಷ್ಟರಲ್ಲಿ ನೀನೇ ಬಂದೆ ನೋಡು.
ಹೋ ಹೌದಾ, ಹೋಗಿ ಬಾ ಗೆಳೆಯ, ನಿಂಗೆ ಒಳ್ಳೇದಾಗಲಿ. ನಿನ್ನ ಪರಿಶ್ರಮಕ್ಕೆ ತಕ್ಕಂತೆ ನಿನ್ನ ನೌಕರಿ ಸಿಕ್ಕಿತು, ನಿಮ್ಮ ಇಷ್ಟದಂತೆ ಮದುವೆನೂ ಆಯಿತು. ಎಲ್ಲ ಶ್ರೀ ಮಾರುತೇಶ್ವರ ಕೃಪೆ.
ನಿಜ ಗೆಳೆಯ, ನಿನ್ನಂತ ಗೆಳೆಯ ಸಿಕ್ಕಿದ್ದು ನನ್ನ ಪುಣ್ಯ. ನಿನಗೂ ಒಂದಲ್ಲ ಒಂದು ದಿನ ಆದಷ್ಟು ಬೇಗನೆ ನಿನ್ನ ಕನಸು ನೆರವೇರುತ್ತದೆ. ಆ ಶಶಿ, ಬಾ ಹೋಗೋಣ.
ಖರ್ಚಿಗೆ ಏನಾದರೂ ದುಡ್ಡು ಬೇಕಾದರೆ ಕೇಳು ಗೆಳೆಯ, ಖಂಡಿತವಾಗಿ ಕೊಡುತ್ತೇನೆ. ನೀನು ಮಾತ್ರ ಯಾವ ತೊಂದರೆ ಇಲ್ಲದೆ ಚೆನ್ನಾಗಿ ತರಬೇತಿ ಮುಗಿಸಿಕೊಂಡು ಬಾ. ಏನಾದರೂ ಸಹಾಯ ಬೇಕಾದರೆ ಕರೆ ಮಾಡು. ಪಾಪ ಸುಧಾಳಿಗೆ ತೊಂದರೆ ಆಯ್ತು ಅನ್ಸುತ್ತೆ.
ಹಾಗೇನಿಲ್ಲ ಶಶಿ, ಅವ್ರು ಬೆಂಗಳೂರಿಗೆ ಹೋಗಿ ಬೇಗ ಟ್ರೈನಿಂಗ್ ಮುಗಿಸಿ ಬರಲಿ. ಆಮೇಲೆ ಇದ್ದೇ ಇದೆಯಲ್ಲ ಸಂಸಾರದ ತಾಪತ್ರಯ.
ವೆಚ್ಚಕ್ಕೆ ಒಂದಿರಲು, ಇಚ್ಛ ಏನಿರುವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಚಂದ ಸರ್ವಜ್ಞ ಅಂದಂತೆ ಪತಿಗೆ ತಕ್ಕ ಸತಿ, ಇಬ್ಬರ ಮನಸ್ಸು ಮಾತು ಒಂದೇ, ಇಬ್ಬರಿಗೆ ಒಳ್ಳೆಯದಾಗಲಿ.
ಆಯ್ತು, ಈ ನಿನ್ನ ಹರಕೆ ನಮ್ಮ ಕೊನೆ ಉಸಿರಿರುವವರೆಗೂ ಇರಲಿ. ಆದ್ರೆ ಆದಷ್ಟು ಬೇಗ ನಿನಗೊಂದು ಒಳ್ಳೆ ಒಳ್ಳೆ ಉದ್ಯೋಗ ಸಿಗ್ಲಿ. ಆದಷ್ಟು ಬೇಗ ನಿನ್ನ ಮದುವೆನ ಮಾಡ್ಕೊಂಡ್ಬಿಡು, ಎಲ್ಲರೂ ಸೇರಿ ಬೆಂಗಳೂರಿಗೆ ಸೆಟ್ಲ್ ಆಗ್ಬಿಡೋಣ.
ಇರ್ಲಿ ಬಿಡೆ ಪಾಪ, ಅವನ್ನೇಕೆ ಕಾಡ್ತೀಯ? ಒಂದಷ್ಟು ದಿನ ಬ್ರಹ್ಮಚಾರಿಯಾಗಿ ಕಾಲ ಕಳೆಯಲಿ, ಆ ನಂತರ ಯಾವ ಯಾವ ಕಾಲಕ್ಕೆ ಏನೇನಾಗಬೇಕು ಅದೇ ಆಗುತ್ತದೆ.
ಹಾ,
ಕರೆಕ್ಟ್ ಹೇಳಿದೆ ಭರತ್. ಮೊದಲು ನಿನ್ನ ಮಕ್ಕಳನ್ನು ಎತ್ತಡಿಸಿಕೊಂಡು ನಂತರ ನಾನು ಮದುವೆ ಆಗುತ್ತೇನೆ. ಅಷ್ಟು ಅವಸರ ಏನಿದೆ ಈಗ?
ನಡೀರಿ, ಅಣ್ಣ ಅತ್ತಿಗೆಯರು ದಾರಿ ಕಾಯ್ತಾ ಇರ್ತಾರೆ, ಎಲ್ಲರೂ ಸೇರಿಕೊಂಡು ಊಟ ಮಾಡಿ ಹೋಗೋಣ.
ಹ್ಮ್.
ಹಾ, ಅತ್ತಿಗೆ ಕೈ ರುಚಿ ಅಂದರೆ ಆಹಾ ಸ್ವರ್ಗವೇ ಸರಿ. ಹೊಟ್ಟೆ ತುಂಬ ಊಟ ಮಾಡಿಕೊಂಡೇ ಹೋಗೋಣ ಬನ್ನಿ.